ಬ್ರಿಟಿಷರು ಭಾರತವನ್ನು ಆಳಿದ ಕಾಲದಲ್ಲಿ ಇತರ ಸಮುದಾಯಗಳಿಗಿಂತ ಹೆಚ್ಚು ಬಾರಿ ಹಿಂಸಾತ್ಮಕವಾಗಿ ದಂಗೆ ಎದ್ದವರಂದರೆ ಆದಿವಾಸಿ ಜನಾಂಗಗಳು. ಅದಕ್ಕೆ ಕಾರಣ ಬ್ರಿಟಿಷರು ಜಾರಿಗೆ ತಂದ ಆಡಳಿತ ಪದ್ಧತಿ, ಆಸ್ತಿಗೆ ಸಂಬಂಧಿಸಿದಂತಹ ಕಾನೂನು, ನ್ಯಾಯ ವಿತರಣೆ. ಈ ಹೊಸ ಕಾಯ್ದೆಗಳ ಬಲದಿಂದ ಜಮೀನ್ದಾರರು, ಶ್ರೀಮಂತರು, ಅಧಿಕಾರಿಗಳು ಆದಿವಾಸಿ ಜನಾಂಗಗಳ ಮೇಲೆ ತಮ್ಮ ದಬ್ಬಾಳಿಕೆಯನ್ನು ನಡೆಸಲಿಕ್ಕೆ ಪ್ರಾರಂಭಿಸ್ತಾರೆ. ಈ ದಬ್ಬಾಳಿಕೆಯ ವಿರುದ್ಧ ನಾಯಕತ್ವ ಸಂಘಟನೆಯನ್ನು ಆಯಾ ಆದಿವಾಸಿ ಜನಾಂಗಗಳೇ ಒದಗಿಸಿಕೊಂಡು ಛಲದಿಂದ ಜೀವದ ಹಂಗ ತೊರೆದು ಬ್ರಿಟಿಷ್ ಆಡಳಿತದ ವಿರುದ್ಧ ಹೋರಾಡಿದ ಜನಾಂಗಗಳು ಹಲವಾರು. ಬಿಹಾರದ ಛೋಟಾ ನಾಗಪುರ ಪ್ರದೇಶದ ಆದಿವಾಸಿ ಜನಾಂಗಗಳು ಬ್ರಿಟಿಷರ ವಿರುದ್ಧ ತಮ್ಮ ರಕ್ತ ಸುರಿಸಿ ಹೋರಾಡಿದಂತಹ ಸ್ಥಳ. ಸಾವಿರದ ಏಳುನೂರ ಎಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಇಪ್ಪತ್ತ ಒಂದರವರೆಗೆ ಅಲ್ಲಿ ಜರುಗಿದ ಸುಮಾರು ಹದಿನೈದು ಹೋರಾಟಗಳಲ್ಲಿ ಕೋಲರ ದಂಗೆ, ಸಂತಾಲರ ದಂಗೆ, ಮುಂಡರ ದಂಗೆ ಪ್ರಮುಖವಾದವು. ಕೋಲರ ದಂಗೆ ಆರಂಭವಾದ್ದು ಸಿಂಗಭೂ ಜಿಲ್ಲೆಯ ಸೋನೇಪುರ ಪರಗಣದಲ್ಲಿ. ಅದರ ನಾಯಕ ಬುದ್ಧ ಭಗತ್. ಹೊರಗಿನಿಂದ ಬಂದು ತಮ್ಮದೇ ಆದ ಬುಡಕಟ್ಟಿನಲ್ಲಿ ವಾಸಿಸುತ್ತಿದ್ದ ಕೋಲರ ಜನಾಂಗದ ಮೇಲೆ ಜಮೀನ್ದಾರರು, ಸಾಹುಕಾರರು ತಮ್ಮ ದಬ್ಬಾಳಿಕೆಯಿಂದ ಸಾರಾಯಿ ತೆರಿಗೆ, ಜುಲ್ಮಾನೆ, ಬಿಟ್ಟಿ ಕೆಲಸಕ್ಕೆ ಬರುವಂತೆ ಅಥವಾ ಬಾರದೇ ಹೋದರೆ ತೆರಿಗೆ ಮುಂತಾದ ಬಲವಂತ ತೆರಿಗೆಗಳನ್ನು ಈ ಜನಾಂಗದ ಮೇಲೆ ವಿಧಿಸಿ ವಸೂಲಿ ಮಾಡ್ತಾಯಿದ್ರು. ಇಂತಹ ಪರಿಸ್ಥಿತಿಯಲ್ಲಿ ಕೋಲರು ತಮಗಾಗುತ್ತಿರ್ತಕ್ಕಂಥ ಅನ್ಯಾಯವನ್ನು ಸ್ಥಳೀಯ ಅಧಿಕಾರಿಗಳಿಗೆ ತಿಳಿಸ್ತಾರೆ. ಅಧಿಕಾರಿಗಳಿಂದ ಯಾವುದೇ ರೀತಿಯ ಪ್ರಯೋಜನವಾಗದ್ದನ್ನು ಮನಗಂಡಂತಹ ನಾಯಕ ಬುದ್ಧ ಭಗತ್ ಬ್ರಿಟಿಷ್ ಅಧಿಕಾರಿಗಳಿಗೆ ಮನವಿಯನ್ನು ಅರ್ಪಿಸ್ತಾನೆ. ಬ್ರಿಟಿಷ್ ಅಧಿಕಾರಿಗಳು ಅವನ ಮನವಿಯನ್ನು ತಿರಸ್ಕರಿಸಿದರು. ಇದರಿಂದ ಸಿಟ್ಟಿಗೆದ್ದ ಬುದ್ಧ ಭಗತ್ ಸಂಖಾ ಗ್ರಾಮದಲ್ಲಿ ತನ್ನ ಜನಾಂಗದ ಸಭೆಗೆ ಸೇರಿಸಿ ಕಂದಾಯ ವಸೂಲಿಯ ಅಧಿಕಾರಿಗಳನ್ನು ನಿರ್ಮೂಲನೆ ಮಾಡಿ ಗೋವಿಂದಪುರ ಗ್ರಾಮವೂ ಸೇರಿದಂತೆ ಸುತ್ತಲಿನ ಹಳ್ಳಿಗಳನ್ನು ನಾಶಗೊಳಿಸಿ ತಮ್ಮ ಆಯುಧಗಳನ್ನು ಕಾರು ನದಿಯಲ್ಲಿ ತೊಳೆಯಬೇಕೆಂದು ನಿರ್ಣಯವನ್ನು ಕೈಗೊಂಡ. ತಮ್ಮ ನಾಯಕನು ಕೈಗೊಂಡ ನಿರ್ಣಯಕ್ಕೆ ಪ್ರೋತ್ಸಾಹಿಸಿದ ಕೋಲ ಜನಾಂಗದ ಕೋಲ ಜನಾಂಗ ದಂಗೆ ಏಳಲು ನಿರ್ಧರಿಸಿ ಗ್ರಾಮಗಳ ಚೌಕಿದಾರರು, ಪೊಲೀಸ್ ಅಧಿಕಾರಿಗಳನ್ನು ಕೊಲ್ಲೋದಕ್ಕೆ ಆರಂಭಿಸ್ತಾರೆ. ಬೇರೆಡೆಯಿಂದ ಬಂದು ತಮ್ಮ ಭೂಮಿಯನ್ನು ವಶಪಡಿಸಿಕೊಂಡು ಶ್ರೀಮಂತರಾಗಿದ್ದ ಹಿಂದೂ ಮುಸಲ್ಮಾನರನ್ನು ಭೇದವಿಲ್ಲದೆ ಕೊಲ್ತಾರೆ. ಅವರು ತಮ್ಮ ವಿರೋಧಿಗಳನ್ನು ಒಮ್ಮೆಗೆ ಕೊಲ್ಲದೆ ಚಿತ್ರ ವಿಚಿತ್ರವಾಗಿ ಹಲವಾರು ಬಾರಿ ಹಿಂಸಿಸಿ ಕೊಲ್ತಾಯಿದ್ರು. ಕಂದಾಯ ಅಧಿಕಾರಿಗಳನ್ನು ಹಿಡಿದಾಗ ಅವರ ಮೇಲೆ ಹೊಸದಾಗಿ ವಿಧಿಸಿದ್ದ ಏಳು ಬಗೆಯ ಕಂದಾಯಗಳಿಗೆ ಏಳು ಬಾರಿ ಕೊಚ್ಚಿ ಕೊಲ್ತಾಯಿದ್ರು. ಒಮ್ಮೊಮ್ಮೆ ನೂರಾರು ಸಾವಿರಾರು ಕೋಲರು ಶತ್ರುಗಳ ಹಳ್ಳಿಯನ್ನು ಸುತ್ತುವರೆದು ಮನೆಯನ್ನು ಲೂಟಿ ಮಾಡಿ ಬೆಂಕಿ ಹಚ್ಚುತ್ತಾಯಿದ್ರು. ದಂಗೆಕೋರರು ಕೊಂದಿದ್ದು ಬಹುಮಂದಿ ಭಾರತೀಯರನ್ನೇ ಆದರೂ ಅವರು ಹೋರಾಡುತ್ತಿರುವುದು, ಬಯಸುತ್ತಿರುವುದು ತಮ್ಮ ಸ್ವಾತಂತ್ರ್ಯಕ್ಕಾಗಿ ಎಂದು ತಿಳಿದ ಬ್ರಿಟಿಷ್ ಸರ್ಕಾರ ಸೇನಾ ತುಕಡಿಗಳನ್ನು ಕಳುಹಿಸಿ ಎರಡು ವರ್ಷಗಳ ಕಾಲ ಕಾರ್ಯಾಚರಣೆ ಮಾಡಿ ದಂಗೆಯನ್ನು ಅಡಗಿಸುತ್ತೆ. ನಾಯಕ ಬುದ್ಧ ಭಗತ್ ತನ್ನ ಜನಾಂಗದೊಡಗೂಡಿ ಬ್ರಿಟಿಷರ ಗುಂಡುಗಳನ್ನು ಎದುರಿಸುತ್ತಾ ಮರಣವನ್ನಪ್ಪುತ್ತಾನೆ.
ಕೋಲರ ದಂಗೆಯಲ್ಲಿ ಒಟ್ಟು ನಾಲ್ಕು ಸಾವಿರದ ಎಂಬತ್ತಾರು ಬೆಂಕಿ ಹಚ್ಚುವ ಪ್ರಕರಣಗಳು ಜರುಗಿ ಮುನ್ನೂರ ಹದಿನೈದು ಜನ ಕೊಲೆಗೀಡಾದರು. ಲೂಟಿಯಾದ ವಸ್ತುಗಳ ಬೆಲೆ ಒಟ್ಟು ಬೆಲೆ ಎರಡು ಲಕ್ಷದ ಮೂರು ಸಾವಿರದ ಏಳ್ನೂರ ಇಪ್ಪತ್ತೆರಡು ರೂಪಾಯಿಗಳು. ಅದರಲ್ಲಿ ನಗದು ಹಣ ಮೂವತ್ತೆರಡು ಸಾವಿರದ ನಾನ್ನೂರ ತೊಂಬತ್ನಾಲ್ಕು ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಹಾಗೆಯೇ ಸಂತಾಲರ ದಂಗೆ, ಇದು ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಆಗಿದ್ದಂಥದ್ದು. ಸಂತಾಲರು ಮೊದಲಿಗೆ ಒರಿಸ್ಸಾ, ಬಂಗಾಳಗಳ ಸಮುದ್ರ ತೀರಗಳ ಜಿಲ್ಲೆಗಳಲ್ಲಿ ನೆಲೆಸಿ ಉತ್ತಮ ಬೇಸಾಯವನ್ನು ಮಾಡ್ತಾಯಿದ್ರು. ಕಾಯಂ ಜಮೀನ್ದಾರಿ ಪದ್ಧತಿ ಜಾರಿಯಾದಾಗ ಅವರು ತಮ್ಮ ಆಸ್ತಿಯನ್ನು ಕಳೆದುಕೊಂಡು ಗೇಣಿದಾರರಾದರು. ಇದರಿಂದ ಬೇಸತ್ತ ಸಂತಾಲರು ಜಮೀನ್ದಾರರೊಂದಿಗೆ ಘರ್ಷಣೆಗಿಳಿಯದೆ ಬಿಹಾರದ ರಾಜಮಹಲ್ ಬೆಟ್ಟ ಸೀಮೆಗೆ ವಲಸೆ ಹೋಗಿ ಆ ನಾಡನ್ನು ನಂದನವನ ಮಾಡ್ತಾರೆ. ಆ ಪ್ರದೇಶದ ಜಮೀನ್ದಾರ ಪಾಕೂರ್ ರಾಜ ಆರು ಆಣೆ ಇದ್ದ ಗೇಣಿಯನ್ನು ಆರು ರೂಪಾಯಿಗೆ ಏರಿಸಿ ಸಂತಾಲರನ್ನು ಹಿಂಸಿಸುವ ಯತ್ನ ಮಾಡ್ತಾನೆ. ಇಷ್ಟೇ ಅಲ್ಲದೆ ಶೇಕಡ ಐನೂರರವರೆಗೆ ಬಡ್ಡಿಯನ್ನು ವಿಧಿಸುವಂಥದ್ದು, ತೂಕಗಳಲ್ಲಿ ವಂಚನೆ, ಕೊಟ್ಟ ಸಾಲಕ್ಕೆ ಹೆಂಗಸರು ಮತ್ತು ಮಕ್ಕಳನ್ನು ಅಡಮಾನ ಕೇಳುವುದು, ಇನ್ನು ಮುಂತಾದ ಕ್ರಮಗಳನ್ನು ಪ್ರಯೋಗಿಸ್ತಾನೆ. ಇದರಿಂದ ಶಾಂತಿಪ್ರಿಯರಾಗಿದ್ದ ಸಂತಾಲರು ಜಮೀನ್ದಾರನ ವಿರುದ್ಧ ಕೆರಳಿ ಸಿಂಹಗಳಂತಾಗ್ತಾರೆ. ಇದರಿಂದ ಇದೇ ಸಮಯದಲ್ಲಿ ಬ್ರಿಟಿಷರು ರೈಲ್ವೆ ನಿರ್ಮಾಣವನ್ನು ಆ ಪ್ರದೇಶದಲ್ಲಿ ಕೈಗೊಂಡಿದ್ದರು. ಅದರಲ್ಲಿ ಕೆಲಸ ಮಾಡ್ತಿದ್ದಂತಹ ಕೆಲವು ಯುರೋಪಿಯನ್ನರು ಸಂತಾಲ ಹುಡುಗಿಯರನ್ನು ಅಪಹರಿಸುವುದು, ಕುರಿ ಕೋಳಿಗಳನ್ನು ಹಣ ಕೊಡದೆ ಕಿತ್ತುಕೊಳ್ಳುವಂಥದ್ದು ಮುಂತಾದ ದುಷ್ಕೃತ್ಯಗಳನ್ನು ಮಾಡ್ತೊಡಗ್ತಾರೆ. ತಮ್ಮ ಹಣ, ಆಹಾರ, ಕುರಿ ಕೋಳಿಯನ್ನು ಕಳೆದುಕೊಂಡಂತಹ ಸಂತಾಲರು ಯುರೋಪಿಯನ್ನರನ್ನು ಎದುರಿಸುವ ಸಾಹಸ ಮಾಡದೆ ರಹಸ್ಯ ಸಭೆ ಸಭೆ ಸೇರಿ ಕಳ್ಳತನ ಮಾಡಲಿಕ್ಕೆ ನಿರ್ಧರಿಸಿ ಜಮೀನ್ದಾರರ ಮನೆಗಳಿಗೆ ನುಗ್ಗಿ ಲೂಟಿಯನ್ನು ಮಾಡ್ತಾರೆ. ಇದರಿಂದ ಹೆದರಿದ ಜಮೀನ್ದಾರ ಶ್ರೀಮಂತರು ಪಾಕೂರಿನ ಜಮೀನ್ದಾರಣಿ ಮತ್ತು ಅಧಿಕಾರಿ ಬೀರ್ ಸಿಂಗ್ಗೆ ದೂರಿರ್ತಾರೆ. ದೂರಿನ ಮೇರೆಗೆ ಕ್ರಮ ಕೈಗೊಂಡ ಬೀರ್ ಸಿಂಗ್ ಸಂಥಾಲ ಮುಖಂಡನನ್ನು ಕರೆಸಿ ಜುಲ್ಮಾನ ವಿಧಿಸುವುದಲ್ಲದೆ ಅವನ ಜನರೆದುರಿಗೆ ನಿರ್ದಯವಾಗಿ ಚಪ್ಪಲಿಯಿಂದ ಥಳಿಸ್ತಾರೆ. ಇದೇ ರೀತಿ ಮಹೇಶ್ ಲಾಲ್ ದರೋಗ ಎಂಬ ಜಮೀನ್ದಾರನು ಸಂಥಾಲರ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇರ್ತಾನೆ. ಈ ದಬ್ಬಾಳಿಕೆಯಿಂದ ಬೇಸತ್ತ ಸಂತಾಲರು ಸಾವಿರದ ಎಂಟುನೂರ ಐವತ್ತೈದು ಜೂನ್ ತಿಂಗಳಲ್ಲಿ ನಾನ್ನೂರು ಗ್ರಾಮಗಳ ಹತ್ತು ಸಾವಿರ ಸಂಥಾಲರು ಬಗ್ನಾದಿಹಿ ಎಂಬಲ್ಲಿ ಸಭೆ ಸೇರಿ ತಾವೆಲ್ಲ ದಂಗೆ ಏಳಲು ನಿರ್ಧರಿಸಿಕೊಂಡು ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೀತಾರೆ. ತಮ್ಮ ವಿರುದ್ಧ ಸಾಹುಕಾರರು, ಜಮೀನ್ದಾರರು ಕೊಟ್ಟ ದೂರಿನ ಮೇಲೆ ಕ್ರಮ ಕೈಗೊಳ್ಳುವ ಸರ್ಕಾರ ತಮ್ಮ ದೂರಿನ ಮೇಲೆ ಅವರ ವಿರುದ್ಧ ಏಕೆ ಕ್ರಮ ಕೈಗೊಳ್ಳೋದಿಲ್ಲ ಅಂತ ಪ್ರಶ್ನಿಸಿ ತಮ್ಮ ಪತ್ರಕ್ಕೆ ಉತ್ತರಿಸಲಿಕ್ಕೆ ಸರ್ಕಾರಕ್ಕೆ ಹದಿನೈದು ದಿನ ಕಾಲ ಕಾಲಾವಕಾಶ ನೀಡ್ತಾರೆ.
ಸರ್ಕಾರ ಸಂತಾಲರ ಪತ್ರಕ್ಕೆ ಉತ್ತರ ನೀಡೋದಿಲ್ಲ. ಸಿಟ್ಟಿಗೆದ್ದ ಸಂತಾಲರು ಸಾವಿರದ ಎಂಟುನೂರ ಐವತ್ತೈದರ ಜುಲೈ ಏಳರಂದು ಸಂಥಾಲಿ ಭಾಷೆಯಲ್ಲಿ ಓಲ್ ಎಂದು ಕರೆಯುವ ಈ ಸಂಥಾಲರ ದಂಗೆ ಕನುಮಂಜಿ ಮತ್ತು ಸಿದ್ಧುಮಂಜಿಗಳ ನಾಯಕತ್ವದಲ್ಲಿ ಪ್ರಾರಂಭ ಆಗ್ತದೆ. ನಾಯಕರು ತಾವು ನಾಯಕತ್ವ ವಹಿಸುತ್ತಿದ್ದೇವೆ, ಯುದ್ಧ ಮಾಡುತ್ತೇವೆ ಎಂದು ಏನೂ ಹೇಳಿಕೊಳ್ಳೋದಿಲ್ಲ. ಅವರು ಹೊರಡಿಸಿದ ಘೋಷಣೆಯಲ್ಲಿ ಬಿಳಿಯರು ಸಾಹೇಬರು ಯುದ್ಧ ಮಾಡ್ತಾರೆ, ಕನು ಮತ್ತು ಸಿದ್ದು ಮಂಜಿ ಯುದ್ಧ ಮಾಡೋದಿಲ್ಲ, ಹಾಗೆ ಠಾಕೂರನೇ ಸ್ವತಃ ಯುದ್ಧ ಮಾಡ್ತಾನೆ, ತಾಯಿ ಗಂಗೆ ಠಾಕೂರನ ನೆರವಿಗೆ ಬರುತ್ತಾಳೆ, ಆಕಾಶದಿಂದ ಬೆಂಕಿಯ ಮಳೆ ಬೀಳುತ್ತದೆ ಅಂತ ಪ್ರಕಟಿಸ್ತಾರೆ. ಹೀಗೆ ತಮ್ಮ ಕಡೆ ನ್ಯಾಯವಿದೆ, ಆದ ಕಾರಣ ದೇವರು ನಮಗೆ ಸಹಾಯಕನಾಗುತ್ತಾನೆ ಎಂದು ಎಲ್ಲ ಸಂತಾಲರು ನಂಬಿ ದಂಗೆಗೆ ಇಳಿತಾರೆ. ನಾಯಕರು ಕುದುರೆಗಳ ಮೇಲೆ, ಅಗ್ರನಾಯಕನಾದ ಸಿದ್ದು ಕನು ಆನೆಯ ಮೇಲೆ ಇಲ್ಲವೇ ಪಲ್ಲಕ್ಕಿಯಲ್ಲಿ ಕುಳಿತು ಜೊತೆಯಲ್ಲಿ ಸಾವಿರಾರು ಸಂತಾಲರು ನಗಾರಿಗಳನ್ನು ಬಾರಿಸುತ್ತಾ ಕೆಂಪು ಬಣ್ಣದ ಉಡುಪು ಧರಿಸಿ ಹೊರಟರೆಂದರೆ ಅವರು ಏನೂ ಮಾಡದೆ ಹೋದರೂ ಅವರ ಶತ್ರುಗಳಾದ ಜಮೀನ್ದಾರರು, ಸಾಹುಕಾರರು ನಡುಗಿ ಪರಾರಿಯಾಗ್ತಾ ಇದ್ದರು. ಈ ಬೃಹತ್ ಗುಂಪು ಶತ್ರುಗಳ ಮೇಲೆ ದಾಳಿ ಮಾಡಿ ವಿರೋಧಿಗಳ ಮನೆಯನ್ನು ಲೂಟಿ ಮಾಡಿ ಬೆಂಕಿ ಇಡ್ತಾ ಇತ್ತು ಮತ್ತು ಶತ್ರುವನ್ನು ಕೊಂದು ಹಾಕ್ತಾ ಇದ್ರು. ದಂಗೆಯನ್ನು ಅಡಗಿಸಲಿಕ್ಕೆ ಬಂದ ಸಿಪಾಯಿ ಸೇನೆಯನ್ನು ಲೆಕ್ಕಿಸದೆ ಹೋರಾಡ್ತಾ ಇದ್ರು. ಅಂತಹ ಒಂದು ಕದನದ ಸಂದರ್ಭದಲ್ಲಿ ನಲವತ್ತೈದು ಸಾವಿರ ಸಂತಾಲರು ಮಣ್ಣಿನ ಗುಡಿಸಲೊಂದರಲ್ಲಿ ಆಶ್ರಯ ಪಡೆದು ಸಿಪಾಯಿಗಳ ವಿರುದ್ಧ ಹೋರಾಡಿದರು. ಗುಂಡು ಹಾರಿಸಿದ ಸಿಪಾಯಿ ಸೇನೆಗೆ ವಿರುದ್ಧವಾಗಿ ಸಂತಾಲರು ಬಾಣಗಳ ಮಳೆಯಿಂದ ಉತ್ತರಿಸ್ತಾ ಇದ್ರು. ಕೊನೆಗೆ ಆ ಬಾಣಗಳು ಮುಗಿದು ಹೋದಾಗ ಸಿಪಾಯಿಗಳು ಗುಡಿಸಲಿಗೆ ನುಗ್ಗುತ್ತಾರೆ. ಅಲ್ಲಿ ಒಬ್ಬನೇ ಒಬ್ಬ ಮುದುಕ ಜೀವಂತವಾಗಿದ್ದ. ಒಬ್ಬ ಸಿಪಾಯಿ ಆತನಿಗೆ ಶರಣಾಗು ಎಂದು ಹೇಳ್ದ. ಕೂಡಲೇ ಆ ಮುದುಕ ಮುನ್ನುಗ್ಗಿ ತನ್ನ ಗುಂ ಗಂಡು ಗೊಡಲಿಯಿಂದ ಆ ಸಿಪಾಯಿಯನ್ನು ಕಡಿದು ಹಾಕ್ತ. ಈ ವಿಚಾರವನ್ನು ಓ ಮ್ಯಾಲಿ ಎಂಬುವರು ತಮ್ಮ ಬೆಂಗಾಲ್ ಬಿಹಾರ್ ಒರಿಸ್ಸಾ ಎಂಬ ಪುಸ್ತಕದಲ್ಲಿ ನಮೂದಿಸ್ತಾರೆ. ಸಾವಿರದ ಎಂಟುನೂರ ಐವತ್ತೈದರ ನವೆಂಬರ್ನಲ್ಲಿ ಸಂಥಾಲರು ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ಆಗ ಬ್ರಿಟಿಷ್ ಸರ್ಕಾರ ಈ ದಂಗೆ ಪ್ರದೇಶವನ್ನು ಮಾರ್ಷಲ್ ಲಾಗೆ ಒಳಪಡಿಸ್ತದೆ. ಸೈನಿಕರು ಸಂಥಾಲರ ಹಳ್ಳಿಗಳಿಗೆ ನುಗ್ಗಿ ಅವರು ಅರಣ್ಯದ ಒಳಭಾಗದಲ್ಲಿ ಸಂಗ್ರಹಿಸಿದ್ದ ಧಾನ್ಯವನ್ನೆಲ್ಲ ನಾಶ ಮಾಡ್ತಾರೆ. ಆದರೆ ಸಂಥಾಲರಲ್ಲಿಯೇ ಕೆಲವು ಜನ ಬ್ರಿಟಿಷ್ ಅಧಿಕಾರಿಗಳ ನೆರವಾದರು. ಅವರ ನೆರವಿನಿಂದ ನಾಯಕರುಗಳಾದ ಸಿದ್ದು ಮಂಜಿ, ಕನುಮಂಜಿ ಸೈನಿಕರು ಸೆರೆಯಾಗ್ತಾರೆ. ಇದರಲ್ಲಿ ಪ್ರಾಣತೆತ್ತ ಸಂಥಾಲರ ಸಂಖ್ಯೆ ಹದಿನೈದರಿಂದ ಇಪ್ಪತ್ತು ಸಾವಿರದವರೆಗೆ ಅಂದಾಜು ಮಾಡಲಾಗಿದೆ. ನೂರಾರು ಸಂಥಾಲರನ್ನು ಮರಣದಂಡನೆಗೆ ಗುರಿ ಮಾಡಲಾಗ್ತದೆ. ಅನೇಕ ಮಂದಿಯನ್ನು ಚಿತ್ತಗಾಂಗ್ ಜಿಲ್ಲೆಯ ಸೆರೆಮನೆಗೆ ಕಳುಹಿಸಲಾಗ್ತದೆ. ಆದರೆ ಈ ಸಂಥಾಲರ ದಂಗೆಯ ವೀರಗಾಥೆ ಜಾನಪದ ಗೀತೆಯಾಗಿ ಇಂದಿಗೂ ಸಂಥಾಲ ಜನರಿಗೆ ತಮ್ಮ ಹಿರಿಯರ ಛಲ ಶೌರ್ಯಗಳನ್ನು ಸಾರುತ್ತಾ ಇದೆ. ಸಿದ್ದು ನೀನೇಕೆ ರಕ್ತದಲ್ಲಿ ಮಿಂದಿರುವೆ, ಕನು ನೀನೇಕೆ ಓಲ್ ಹೋಲ್ ಎಂದು ಕೂಗುತ್ತಿರುವೆ ಎಂದು ಪ್ರಶ್ನೆ ಎತ್ತಿ ತಮ್ಮ ಜನಕ್ಕಾಗಿ ತಾವು ರಕ್ತದಲ್ಲಿ ಮಿಂದಿದ್ದೇವೆ, ವ್ಯಾಪಾರಿ ಕಳ್ಳರು ನಮ್ಮ ನಾಡನ್ನು ನಮ್ಮಿಂದ ಕದ್ದದ್ದಕ್ಕಾಗಿ ರಕ್ತದಲ್ಲಿ ಮಿಂದಿದ್ದೇವೆ ಎಂದು ಉತ್ತರ ನೀಡುತ್ತದೆ ಆ ಗೀತೆ.